ಹಳದಿ Metro ರೈಲನ್ನ ಉದ್ಘಾಟನೆ ಮಾಡಕ್ಕೆ ಹೋಗಿದ್ದಾರೆ Modi. ಇದೆಲ್ಲ ನಮ್ಮ Modi ಸಾಹೇಬ್ರಿಂದನೇ ಆಗ್ತಾ ಇರೋದು.
ಯಾವುದೇ ಸರ್ಕಾರಗಳು ತನ್ನದು ಕ್ರೆಡಿಟ್ ಅಲ್ಲ, ಜನ ಕೊಡುವಂಥ ತೆರಿಗೆ ಹಣದಲ್ಲಿ ಎಲ್ಲವೂ ನಡೆಯೋದು.
ನೋಡಿ, ಮಂಡ್ಯದಿಂದ ಬಂದಿದ್ದಾರೆ, ಕೆಲವರು ರಾಯಚೂರಿಂದ ಬಂದಿದ್ದಾರೆ, ತುಂಬ ನಮ್ಮ ಹಳ್ಳಿ ಊರು ಹಳ್ಳಿಗಳಿಂದ ಎಲ್ಲ ಬಂದಿದ್ದಾರೆ.
ಈಗ ಶಂಕುಸ್ಥಾಪನೆ ಆದದ್ದು 2016ರಲ್ಲಿ, ಅಂದು ಮುಖ್ಯಮಂತ್ರಿ Siddaramaiah ನವರು. ಕಾರ್ಯ ಆರಂಭ ಆದದ್ದು 2017ರಲ್ಲಿ, ಅಂದು ಮುಖ್ಯಮಂತ್ರಿ Siddaramaiah ನವರು. ಇವತ್ತು ಚಾಲನೆ ಕೊಡ್ತಿರೋರು Siddaramaiah ನವ್ರ ಜೊತೆಯಲ್ಲಿದ್ದಾರೆ.
ರಾಹುಲ್ ಗಾಂಧಿ ಗೋಲ್ ಹಿಡಿಯಕ್ ಬಿಡಿ ಅಂತ ಹೇಳವನ್ನ ಅದೇ ಬಂದಿರೋ ರಾಜಕೀಯ ಮೈಂಡ್ ಇಲ್ಲ.
ಅವರು ರಾಹುಲ್ ಗಾಂಧಿ ಅಲ್ಲ, ರಾಹುಲ್ ಖಾನ್.
ಮತದಾರ ಪಟ್ಟಿಯಲ್ಲಿ ಲೋಪಗಳಾಗಿರೋದು ಸತ್ಯ, ಅಕ್ರಮಗಳಾಗಿರೋದು ಸತ್ಯ. ರಾಹುಲ್ ಗಾಂಧಿ ಅವರು ಹೋರಾಟ ಮಾಡ್ತಿರೋದು ಸರಿಯಾಗಿದೆ, ಪ್ರಜಾಪ್ರಭುತ್ವ ಉಳಿಸ್ಬೇಕು.
ಇವತ್ತು ನೀವೇ ನೋಡ್ತಾ ಇದ್ದೀರಾ, ಇವನು ನರೇಂದ್ರ Modi ಬರ್ತಾ ಇದ್ದಾರೆ ಅಂದರೂ ಕೂಡ ರಸ್ತೆಗೆ ಟಾರ್ ಹಾಕೋಕ್ಕೆ ಯೋಗ್ಯತೆ ಇಲ್ಲ. ಒಬ್ಬ ಪ್ರಧಾನಮಂತ್ರಿ ಬರ್ತಾ ಇದ್ದಾನೆ ಅಂದರೂ ಕೂಡ ಗುಂಡಿಗಳು ಮುಚ್ಚೋಕ್ಕೆ ಇವ್ರ ಕೈನಲ್ಲಿ ಶಕ್ತಿ ಇಲ್ಲ.
ಆಯುಷ್ಮಾನ್ ಭಾರತ್ ಅದು ಹೇಳ್ಬಿಟ್ರು ಇಡೀ ದೇಶದಲ್ಲಿ ಕೋಟ್ಯಾಂತರ ಜನಕ್ಕೆ. ನೀವು ಯಾವ್ದಾದ್ರು ಆಸ್ಪತ್ರೆಯಲ್ಲಿ ಹೋಗ್ಬಿಟ್ಟು ಜಯದೇವ ಅಲ್ಲಿ ಇಲ್ಲಿ ಆಯುಷ್ಮಾನ್ ಕಾರ್ಡ್ ಇದೆ ಅಂದರೆ ಬಿಸಾಡ್ರಿ ಅಂತಾರೆ. ಯಾಕೆ ಅಂದರೆ
Metro ಉದ್ಘಾಟನೆ ಮಾಡಕ್ಕೆ ಬಂದಿದ್ದು Modi, ಅರ್ಥ ಆಯ್ತಾ? ಬೆಲೆ ಏರಿಕೆ ಮಾಡಿದ್ರೆ ರಾಜ್ಯ ಸರ್ಕಾರದವರು, Modi ಗೂ ಅದಕ್ಕೂ ಸಂಬಂಧ ಇಲ್ಲ.
Modi ನಿಮ್ಗೇನು ಇದು ಕೊಡು, ಇದು ರೇಟ್ ಜಾಸ್ತಿ ಮಾಡಿ ಅಂತೇನು ಹೇಳಿಲ್ಲ, ಇವ್ರು ಮಾಡ್ಕೊಂಡಿರೋದು ಅದೆಲ್ಲ. ತುಂಬ ಚೆನ್ನಾಗಿತ್ತು ನೋಡಿ. ಇವಾಗ ಬಂದಿರೋ ನೀವು ಬಂದಿರೋ ಪಬ್ಲಿಕ್ ನೋಡಿ, ನಾವು ಯಾರು ಅಷ್ಟೊಂದು ನಾವೇನು ಕರೆದೇ ಇಲ್ಲ, ಅವರೇ ಬಂದಿದ್ದಾರೆ, ಸ್ವಯಂ ಪ್ರೇರಿತರಾಗಿ ಎಲ್ಲ ಬಂದಿದ್ದಾರೆ, Modi ಬಗ್ಗೆ ಅಭಿಮಾನ ಇಟ್ಕೊಂಡು ಬಂದಿದ್ದಾರೆ. ನೋಡಿ, ಮಂಡ್ಯದಿಂದ ಬಂದಿದ್ದಾರೆ, ಕೆಲವರು ರಾಯಚೂರಿಂದ ಬಂದಿದ್ದಾರೆ, ತುಂಬ ನಮ್ಮ ಹಳ್ಳಿ ಊರು ಹಳ್ಳಿಗಳಿಂದ ಎಲ್ಲ ಬಂದಿದ್ದಾರೆ. ಅದು Modi ಮೇಲಿರೋ ಅಭಿಮಾನ, ಅವ್ರು ಮಾಡಿರೋ ಕೆಲಸಗಳ ಮೇಲಿರೋ ಅಭಿಮಾನ. ಯಾಕೆಂದ್ರೆ ಇವತ್ತು ಇಲ್ಲಿ ಎರಡು ಒಂದೇ ಭಾರತ್ ರೈಲ್ ಇನಾಗ್ರೇಷನ್ ಆಯಿತು, ಅದು ನಮ್ಮ ಸೋಮಣ್ಣ ಕಡೆಯಿಂದ. ಆಮೇಲೆ ಇವಾಗ ಅಲ್ಲಿ RV ರೋಡಲ್ಲಿ ಹಳದಿ Metro ರೈಲನ್ನ ಉದ್ಘಾಟನೆ ಮಾಡಕ್ಕೆ ಹೋಗಿದ್ದಾರೆ Modi. ಇದೆಲ್ಲ ನಮ್ಮ Modi ಸಾಹೇಬ್ರಿಂದನೇ ಆಗ್ತಾ ಇರೋದು ಸರ್. ಅದು ಬೋರ್ಡು ಇರೀ, ಅದು ಬೋರ್ಡು ನಾವು ಇವರು ಸೆಂಟ್ರಲ್ ಗೌರ್ಮೆಂಟಿಂದ ಇದು ಕೊಟ್ಟಿರೋದಲ್ಲ, ಅದು ಇಲ್ಲಿಂದೇ ಒಂದು ಬೋರ್ಡ್ ಕಮಿಟಿ ಇರುತ್ತೆ, ಆ ಕಮಿಟಿಯಿಂದ ಮಾಡೋದು.
ಅದು ರಾಜ್ಯ ಸರ್ಕಾರದ್ದು.
ಅದಕ್ಕೆ ರಾಜ್ಯ ಸರ್ಕಾರನೇ ಇನ್ಚಾರ್ಜು, ಅವ್ರ ಅಂಡರಲ್ಲೇ ಇರುತ್ತೆ. ಅದು ಅವ್ರ ಖರ್ಚು ವೆಚ್ಚ ನೋಡ್ಕೊಂಡು ಅವ್ರು ಹೇಳಿರೋದೇ ಹೊರತು Modi ಸರ್ಕಾರದಿಂದ ಏನು ಹೇಳಿಲ್ಲ. ಅದು ಇಲ್ಲಿಂದ ನಮ್ಮ ಕರ್ನಾಟಕ ಸರ್ಕಾರದಿಂದನೇ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟು ಮಾಡಿರೋದು. ಯಾಕೆಂತಂದರೆ ಅವ್ರ ಅಂಡರಲ್ಲೇ ಬರುತ್ತೆ ಅದ್ರದ್ದು ಇದೆಲ್ಲ. ಏನಿದ್ರು ಅದರ ಫಂಡಿಂಗ್ ಬೇಕಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ಬಂದಿರುತ್ತೆ, ಅದು 40-30 40-60 ಶೇರಿಯಲ್ಲಿ. ಆದರೆ ಇಲ್ಲಿಂದ ಇದೆಲ್ಲ ಆಡಳಿತ ಬಂದು ಇವ್ರ ಅಂಡರಲ್ಲೇ ಬರುತ್ತೆ ಅದು. ಅದಾಗೆ 70-30% ಹಾಕಿರ್ತಾರಲ್ವ, ಹಾಕಿದ ಮೇಲೆ ಅವ್ರಿಗೇನು ಕ್ರೆಡಿಟ್ ತೊಗೋಬೇಕು ಅಂತಂದ್ರೆ ಅದೇ 70% ಅಲ್ಲಿಂದ ಹಾಕಿರೋದು. ಇವರು ಅಲ್ಲಿ ಬಂದು ಇದೆಲ್ಲ ಇವಾಗ ಅದಕ್ಕೆಲ್ಲ ಪರ್ಮಿಷನ್ ಎಲ್ಲ ಕೊಟ್ಟಿರೋದು ಸೆಂಟ್ರಲ್ ಗೌರ್ಮೆಂಟಿಂದನೇ. ಇದು ಕಾಮಗಾರಿ ಮಾಡೋದಕ್ಕೆ ಅದಕ್ಕೆ ಇದಕ್ಕೆ ಎಲ್ಲನೂ ಸೆಂಟ್ರಲ್ ಗೌರ್ಮೆಂಟಿಂದ ಪರ್ಮಿಷನ್ ತೊಗೊಂಡೇ ಮಾಡಿರೋದು. ಅದಕ್ಕೆಲ್ಲ ಅವ್ರ ಅಂಡರಲ್ಲೇ ಬಂದಿರುತ್ತೆ. ಇಲ್ಲಿ ನಡೆಸ್ತಿರೋದು ಇವ್ರು ಅಷ್ಟೇ. ಆ ನಡೆಸಿರೋದ್ರಲ್ಲಿ ಏನು ಖರ್ಚು ವೆಚ್ಚ ಇದೆ ಅದನ್ನ ಇವರು ಶೇರ್ ಮಾಡ್ಕೊಂಡು ಕೊಡೋದಷ್ಟೇ, ಇವ್ರ ಅಂಡರಲ್ಲೇ ಇರುತ್ತೆ. ಅವರೇನು Modi ನಿಮ್ಗೇನು ಇದು ಕೊಡು, ಇದು ರೇಟ್ ಜಾಸ್ತಿ ಮಾಡಿ ಅಂತೇನು ಹೇಳಿಲ್ಲ, ಇವ್ರು ಮಾಡ್ಕೊಂಡಿರೋದು ಅದೆಲ್ಲ. ಇವಾಗ ನೋಡಿ, ಇದನ್ನು Metro ನ ಇನ್ನೂ ಏನು ಇಷ್ಟು ಬೇಗನೆ ಅರ್ಜೆಂಟ್ ಏನು ಅಂತಿದ್ದಾರೆ. ನಮಗೆ ಗೊತ್ತು ಓಡಾಡೋರಿಗೆ ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿ ಹೋಗಿ ಬರಬೇಕು ಅಂದ್ರೆ ಎಷ್ಟು ಕಷ್ಟ ಅಂತ ನಮಗೆ ಗೊತ್ತು. ಅದನ್ನ ಎಷ್ಟು ವರ್ಷದಿಂದ ಅದು ಇವಾಗಲೇ 2024ರಲ್ಲಿ ಆಗಬೇಕಿತ್ತು, ಇನ್ನೂ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಅಟ್ಲೀಸ್ಟ್ ಈಗಾದ್ರೂ ಮಾಡೋಣ ಅಂದ್ರೆ ಅದನ್ನು ಬೇಡ, ಇನ್ನೂ ಒಂದೆರಡು ದಿನ ಹಾಗೆ ಅದೆಲ್ಲ ಅದೇನೋ ಇವ್ರಿಗೆ ಇನ್ನೂ ಟ್ರೈನ್ಗಳೆಲ್ಲ ಬರಬೇಕು ಅದು ಇದು ಅಂತ ನೆಪ ಹೇಳ್ಕೊತಿದ್ದಾರೆ. ಅಲ್ಲೇನಿಲ್ಲ, ಎಲ್ಲ ಇವಾಗ ಅವರು ನಮ್ಮ MP Tejaswi ಅವರು ಅದ್ರ ಬಗ್ಗೆ ಎಷ್ಟೆಷ್ಟೋ ಓಡಾಡಿ ಕಾಳಜಿ ವಹಿಸಿ ಅಷ್ಟು ಮಾತ್ರ ಅವರು ಈಗ ಇನಾಗ್ರೇಷನ್ಗೆ ಇವ್ರಿಗೆ ಒಪ್ಸಿ ಕರೆಸಿದ್ದಾರೆ. ಅದನ್ನು ಬೇಡ ಅಂತ ಹೇಳ್ತಿದ್ದಾರೆ ಅಂತಂದ್ರೆ ಅವ್ರು ಇನ್ನೂ ಚಿಕ್ಕ ಮಕ್ಕಳ ಥರ ಆಡ್ತಾರೆ ಅಂತ ಇವ್ರು ಹೇಳ್ತಿದ್ದಾರೆ. ಅದೇ ಹೇಗಾಗುತ್ತೆ? ಪಾಪ ಅವ್ರು ಎಷ್ಟೆಷ್ಟು ಕಷ್ಟಪಟ್ಟು ಇದನ್ನ ತರೋದಕ್ಕೆ ಒದ್ದಾಡಿದ್ದಾರೆ ಅವ್ರಿಗೆ ಗೊತ್ತು. ಅದರಿಂದ ಅದು ನಡಿಬೇಕು. ನಮಗೆ ಇವಾಗ ಇಲ್ಲಿಂದ ಅಷ್ಟು ದೂರ ಓಡಾಡೋರಿಗೆ ಕಷ್ಟ, ಅದು ಹೇಗೆ ಅಂತ ಅಂದ್ಬಿಟ್ಟು ಸಿಲ್ಕ್ ಬೋರ್ಡ್ ಜಂಕ್ಷನ್ ನೀವು ನೋಡಿದ್ರೇನೆ ಗೊತ್ತಾಗುತ್ತೆ ಎಷ್ಟು ಟ್ರಾಫಿಕ್ ಆಗುತ್ತೆ ಏನು ಅಂತ. ಅಟ್ಲೀಸ್ಟ್ Metro ಇದ್ರೆ ಬೇಗ ಹೋಗ್ಬೋದು ಬರ್ಬೋದು ಅವ್ರ ಮನೆಗಳಿಗೆ. ಆ ಇದ್ರ ದೃಷ್ಟಿಯಿಂದನೇ ಅವರು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಮಾಡಿರೋದು.
ಅವ್ರು ಏನು ಬೇಕೋ ಅದನ್ನು ಮಾಡ್ಬಿಟ್ಟು ಹೋಗಿದ್ದಾರೆ. ಇಲ್ಲಿ ರೂಲಿಂಗ್ ಮಾಡ್ತಿರೋದು ಯಾರು? ಕಾಂಗ್ರೆಸ್ ಸರ್ಕಾರ. ಇವ್ರು ಮಾಡಿರತಕ್ಕಂಥದ್ದು, ಅರ್ಥ ಆಯ್ತಾ? ಸೆಂಟ್ರಲಿಂದ ಎಷ್ಟು ಬರುತ್ತೆ, ಸ್ಟೇಟಿಂದ ಎಷ್ಟು ಬರುತ್ತೆ ಅಂದ್ಬಿಟ್ಟು ನಿಮಗೆಲ್ಲ ಗೊತ್ತಿರೋದೇ, ಇಲ್ಲ ಅಂತ ಅಲ್ಲ, ಅರ್ಥ ಆಯ್ತಾ? ಇವಾಗ ಇಷ್ಟು ದಿನ ಸರ್ಕಾರ ಬರೋಕೆ, ಇವ್ರು ಬರೋಕ್ಕೂ ಮುಂಚೆ ಕಮ್ಮಿ ಇತ್ತಲ್ಲ, ಇವಾಗ ಯಾಕೆ ಜಾಸ್ತಿ ಆಯಿತು? ಈಗ ನನ್ ಕೇಳೋ ಮೂರು ಕಮ್ಮಿ ಇತ್ತಲ್ಲ, ಈಗ ಯಾಕೆ ಜಾಸ್ತಿ ಮಾಡಿದ್ರು? ಅವಾಗಲೂ ಅದೇ ಸರ್ಕಾರ ತಾನೆ, ಇವಾಗಲೂ ಅದೇ ಸರ್, ಯಾಕೆ ಮಾಡಿದ್ರು? ಇವಾಗೆಲ್ಲ ಏನು ಗೊತ್ತಾ, 2000 ರೂಪಾಯಿ ಎಲ್ಲ ಅವ್ರಿಗೆ ಫ್ರೀ ಬಸ್ಸು 2000 ರೂಪಾಯಿ ಎಲ್ಲ ಹಾಕ್ತೀನಿ ಅಂದ್ಬಿಟ್ಟು ಎಲ್ಲ ಇದ್ರ ಮೇಲೆ ಹಾಕಿ ಜನಕ್ಕೆ ನಾಮ ಹಾಕ್ತಾ ಇದ್ದಾರೆ ಅಷ್ಟೇ ಹೊರತು ಬೇರೆ ಇನ್ನೇನಿಲ್ಲ. ಇಲ್ಲಿ ಇವ್ರದ್ದೆಲ್ಲ ಬಂಡವಾಳ ಏನು ಸ್ವಲ್ಪ ದಿವಸದಲ್ಲಿ ಎಲ್ಲ ಗೊತ್ತಾಗುತ್ತೆ. ಈ ಸರ್ಕಾರ ದಫನ ಆಗೋದು ಗ್ಯಾರಂಟಿ, ಅದರಲ್ಲಿ ಎರಡು ಮಾತಿಲ್ಲ. ಏನೇ ಇವ್ರು ಏನೇ ಮಾಡ್ಕೊಂಡು ಬಂದರೂ ಕೂಡ ಜನಕ್ಕೆ ಗೊತ್ತು. ಈಗ ನೋಡಿ, 5 ತಿಂಗಳಾಯ್ತು 2000 ರೂಪಾಯಿ ಹಾಕಿ ಆ ಬಸ್ ಒಂದು ಬಿಡ್ತಾ ಇದ್ದಾರೆ, ಅದು ಯಾವಾಗ ಸ್ಟಾಪ್ ಮಾಡ್ತಾರೋ ಗೊತ್ತಿಲ್ಲ.
ಸರಿಗೆ ಮಾಡೋಲ್ಲ. ಮಾಡದೇ ಇದ್ಮೇಲೆ ಇವಾಗ KS Nagaraj ಹೇಳ್ದಂಗೆ 5 ಗಂಟೆಗೆ 60% ಆಗಿದೆ ಅಂತಾರೆ. ಕಮಿಷನರ್ ಒಂದು ಕೊಡುತ್ತೆ, ಮಾರನೇ ದಿನ ಪೇಪರಲ್ಲಿ ಜಾಸ್ತಿ ಬರುತ್ತೆ. ಈಗ ಪ್ರತಿಯೊಂದಕ್ಕೂ ಆಧಾರ್ ಕಾರ್ಡು ಅಂತಾರೆ. ಸತ್ರು ಆಧಾರ್ ಕಾರ್ಡು, ಬದುಕಿದ್ರು ಆಧಾರ್ ಕಾರ್ಡು, ಎಲ್ಲ ಆಧಾರ್ ಕಾರ್ಡ್ ಲಿಂಕ್ ಮಾಡಿ, ಆಧಾರ್ ಲಿಂಕ್ ಮಾಡಿ ಒಂದು 3 ತಿಂಗಳು ಟೈಮು, 3 ತಿಂಗಳಲ್ಲಿ ಯಾರು ನೀವು ಆಧಾರ್ ಲಿಂಕ್ ಮಾಡಲಿಲ್ಲ ನಿಮ್ಮ ವೋಟರ್ ಲಿಸ್ಟಿಂದ ನಿಮ್ಮ ಹೆಸರನ್ನು ತೆಗಿತೀವಿ, ಮತ್ತೆ ಸೇರಿಸ್ಕೊಳೋದಕ್ಕೆ ಅವಶ್ಯ ಟೈಮ್ ಕೊಡ್ತೀವಿ, ಅದರಲ್ಲಿ ಸೇರಿಸ್ಕೊಳ್ಳಿ ಅಂತ ಹೇಳ್ದಂದ್ರೆ ಪರ್ಫೆಕ್ಟಾಗಿ ಬಂದೇ ಬರುತ್ತೆ.
ರಾಹುಲ್ ಗಾಂಧಿ ಗೋಲಿ ಆಡಕ್ ಬಿಡಿ ಅಂತ ಹೇಳಿ ಅವನ್ನ, ಅದೇ ಬಂದಿರೋ ರಾಜಕೀಯ ಮೇಂಡಿಲ್ಲ, ಬರೀ ಗೋಲಿ ಆಡೋ ಹುಡುಗ ಅವನು.
ನೋಡಿ ಇಲ್ಲಿ ಅವರು ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ದಾರೆ ಮತಗಳತನ ಆಗಿದೆ ಅಂತ. ಇವರು ಮುಂಚೆ MLA election ನಡೆದಾಗ 136 ಸೀಟ್ ಬಂತು, 136 ಸೀಟ್ ಬಂತು. ಅವಾಗ ಮತಗಳತನ ಆಗಿಲ್ಲ. ಅವಾಗೆಲ್ಲ ಅವ್ರಿಗೆ ಮೆಜಾರಿಟಿ ಬಂದಾಗ ಮಾತ್ರ ಸರಿ ಇರುತ್ತೆ. ಯಾವಾಗ ಅವ್ರು ಸೋಲ್ತಾರೋ ಅವಾಗ ಮಾತ್ರ ಅವ್ರಿಗೆ ಮತಗಳತನ ಆಗಿದೆ ಅಂತಾರೆ. ಇದು ಯಾವ ಇನ್ನೊಂದು ಎಲೆಕ್ಷನ್ ಕಮಿಷನ್ ಕೇಳಿದ್ದಾರೆ, ನೀವು ಅಫಿಡವಿಟ್ ಕೊಡಿ, ಅದ್ರಲ್ಲಿ ಸೈನ್ ಮಾಡಿ ಅಂತ. ಕಂಪ್ಲೇಂಟ್ ಇವಾಗ ಯಾರೇ ಆಗಲಿ ನಿಮ್ಗೆ ಏನೋ ಒಂದು ಕಂಪ್ಲೇಂಟ್ ಕೊಟ್ಬೇಕೆ ಸೈನ್ ಮಾಡ್ತಿರಲ್ಲ, ಸೈನ್ ಮಾಡಿ ಅಂತ ಕೇಳಿದ್ದಾರೆ. ಇವ್ರು ಯಾಕೆ ಅದನ್ನು ಸೈನ್ ಮಾಡ್ತಿಲ್ಲ? ಅದಕ್ಕೆ ಆದಂಥ ಒಂದು ಫಾರ್ಮ್ ಇರುತ್ತೆ, ಸೈನ್ ಈ ಕಂಪ್ಲೇಂಟ್ ಮಾಡಬೇಕು ಅಂದರೆ. ಆ ಕಂಪ್ಲೇಂಟ್ ಮಾಡೋದಕ್ಕೆ ಸೈನ್ ಮಾಡೋದಕ್ಕೆ ಇಲ್ಲ, ಇಲ್ಲೆಲ್ಲ ಬುಕ್ ಥರ ತೋರಿಸ್ಬಿಟ್ರು, ಎತ್ಕೊಂಡು ಎಲ್ಲ ಹೋಗ್ಬಿಟ್ರು, ಫ್ಲೈಟ್ ಹತ್ತು ಹೊಟ್ಟೋದ್ರು. ಅದನ್ನು DK Shivakumar ಅವರು ಮಾನ್ಯ ಇವರು ನಮ್ಮ DCM ಕಳಿಸ್ಬಿಟ್ಟು ನೀವು ಇದು ಮಾಡ್ರಿ ಅಂತ. ಅವರು ಅಲ್ಲಿ ಸೈನ್ ಮಾಡಲಿಲ್ಲ, ಹಾಗೆ ಕೊಟ್ಟು ಹೊಟ್ಟೋದ್ರು ಅಲ್ವಾ? ಮತ್ತೆ ಅದು ಹೇಗೆ ಅದು ಕಂಪ್ಲೇಂಟ್ ಕೊಟ್ಟ ಮೇಲೆ ಅದ್ರ ಏನಿದೆಯೋ ಅದು ಆಧಾರದ ಮೇಲೆ ಕೊಡಬೇಕು. ಸುಮ್ಮನೆ ಇಟ್ಕೊಂಡು ಇಲ್ಲೆಲ್ಲ ತೋರಿಸೋದು, ಬೀದಿಲೆಲ್ಲ ತೋರಿಸೋದು ಅದೆಲ್ಲ ಚೆನ್ನಾಗಿರಲ್ಲ.
ಈ Metro ಯೋಜನೆಗೆ ಮೊದಲನೇ ಯೋಜನೆಯಲ್ಲಿ 42 ಕಿಲೋಮೀಟರ್ ಅನುದಾನವನ್ನು ಕೊಟ್ಟು ಅದನ್ನು ಸ್ಯಾಂಕ್ಷನ್ ಮಾಡಿದವರು ಮನಮೋಹನ್ ಸಿಂಗ್ರವರು. ಈ ಒಂದು ಯೋಜನೆ, ಪ್ರತಿಯೊಂದು ಯೋಜನೆಯು ಕೇಂದ್ರ ಸರ್ಕಾರದ ಯೋಜನೆ ಅಲ್ಲ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸಹಭಾಗಿತ್ವದಲ್ಲಿ ನಡೆಯೋದು. ಈ ಒಂದು ಯೆಲ್ಲೋ ಲೈನ್ಗೆ ಟೋಟಲ್ 5,000 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ 1,300 ಕೋಟಿ ರೂಪಾಯಿಗಳನ್ನು 30% ಶೇಕಡ ನಾವು ಬರ್ಸಿದ್ದೀವಿ. ಜೊತೆಗೆ ಭೂಮಿಯನ್ನು ಏನು ಸ್ವಾಧೀನಪಡಿಸ್ಕೊ ಅದಕ್ಕೆ ಪೇಮೆಂಟ್ ಕೊಟ್ಟಿದ್ದೀವಿ ಕಳೆದ ಎಲ್ಲ ಬಡ್ಜೆಟಲ್ಲ. ಆಮೇಲೆ ಇದು ಶಂಕುಸ್ಥಾಪನೆ ಆದದ್ದು 2016ರಲ್ಲಿ, ಅಂದು ಮುಖ್ಯಮಂತ್ರಿ Siddaramaiah ನವರು. ಕಾರ್ಯ ಆರಂಭ ಆದದ್ದು 2017ರಲ್ಲಿ, ಅಂದು ಮುಖ್ಯಮಂತ್ರಿ Siddaramaiah ನವರು. ಇವತ್ತು ಚಾಲನೆ ಕೊಡ್ತಿರೋರು Siddaramaiah ನವ್ರ ಜೊತೆಯಲ್ಲಿದ್ದಾರೆ. ಇದು ರಾಜ್ಯ ಸರ್ಕಾರದ ಯೋಜನೆ, ಕೇಂದ್ರ ಸರ್ಕಾರದ ಯೋಜನೆ ಸಂಪೂರ್ಣ ಅಲ್ಲ. ಇದು ಸಹಭಾಗಿತ್ವದ, ಇದು ನಮ್ಮದು ಫೆಡರಲ್ ಸಿಸ್ಟಮ್ಮು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಯೋಜನೆ ಅಡಿಯಲ್ಲೇ ನಡಿಬೇಕು. ಕೇಂದ್ರ ಸರ್ಕಾರಕ್ಕೆ ತನ್ನದೇ ಆದಂಥ ವರಮಾನ ಇಲ್ಲ, ರಾಜ್ಯಗಳು ಕೊಡುವಂಥ GST ಹಣವೇ ಅದಕ್ಕೆ, ಇನ್ನೇನು ಬೇರೆ ದಾರಿ ಇಲ್ಲ. ಆ ಹಿನ್ನೆಲೆಯಲ್ಲಿ ಇದು ಸಹಭಾಗಿತ್ವದಲ್ಲಿ, ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವ ಯೋಜನೆ, ಕೇವಲ ಕೇಂದ್ರ ಸರ್ಕಾರದ ಯೋಜನೆ ಅಲ್ಲ. ನೋಡ್ರಿ, ಬೆಳಕು ಕೊಡುವ ಸೂರ್ಯ ತಾನು ಬೆಳಕು ಕೊಡ್ತೀನಿ ಅಂತ ಹೇಳಲ್ಲ, ಅನ್ನ ಕೊಡುವಂಥ ರೈತ ನಾನು ಅಂತ ಅವನಕ್ಕೆ ಹೆಸರು ಮೇಲೆ ಹಾಕ್ಕೊಳ್ಳಲ್ಲ. ಯಾವುದೇ ಸರ್ಕಾರಗಳು ತನ್ನದು ಕ್ರೆಡಿಟ್ ಅಲ್ಲ, ಜನ ಕೊಡುವಂಥ ತೆರಿಗೆ ಹಣದಲ್ಲಿ ಎಲ್ಲವೂ ನಡೆಯೋದು. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಯಾವುದೇ ರೀತಿ ವಿಶೇಷ ಕೊಡುಗೆ ಕೊಟ್ಟಿಲ್ಲ. ನಮಗೆ ಭದ್ರಾ ಮೇಲ್ದಂಡೆ 5,000 ಕೋಟಿ ಕೊಡಬೇಕಾಯ್ತು, ಅದನ್ನು ಕೊಡಲಿಲ್ಲ. ನಮಗೆ Bengaluru ನಗರದ ವಿಶೇಷವಾದಂಥ ಪ್ಯಾಕೇಜ್ 11,000 ಕೋಟಿ ಕೊಡ್ತೀವಿ ಅಂದಿದ್ರು, ಅದು ಒಂದು ಪೈಸಾ ಕೊಡಲಿಲ್ಲ. ಆಮೇಲೆ ನಮಗೆ ಮೇಕೆದಾಟಿಗೆ ಅನುಮತಿ ಕೊಟ್ಟಿಲ್ಲ, ಯಾವುದೇ ರೀತಿ ವಿಶೇಷ ಯೋಜನೆ ಕೊಟ್ಟಿಲ್ಲ. ಇದು ಕೇಂದ್ರದಲ್ಲಿ ಇವಾಗ ನೀವು ಇದು ಹೇಳ್ತಾರೆ ಅವ್ರು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ. ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ 7 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಕೇಂದ್ರ ಸರ್ಕಾರ ಕೊಡೋದು 1.5 ಲಕ್ಷ, ರಾಜ್ಯ ಸರ್ಕಾರ 1.5 ಲಕ್ಷ, ಉಳಿದಿದ್ದು ಅವರು ಫಲಾನುಭವಿಗಳು ಸಾಲ ತಗೋಬೇಕಾಯ್ತು. Siddaramaiah ಏನು ಮಾಡಿರು, ಸಂಪೂರ್ಣವಾಗಿ ನಾವೇ ಕೊಡ್ತೀವಿ, ಅವ್ರ ದುಡ್ಡು ಬೇಡ ಅಂದರು. ಯಾಕೆ ಅಂದರೆ ಅವ್ರು ಕೊಡುವ ಹಣದಲ್ಲಿ 1,32,000 GST ಹೋಗ್ತಾ ಇತ್ತು. ಇದು ಕೆಲವು ಯೋಜನೆಗೆ ಅವ್ರದ್ದು 20% ಇರೋದು, ಕೆಲವು ಯೋಜನೆಗೆ 40% ಇರೋದು, ಕೆಲವು ಯೋಜನೆಗೆ 50% ಇದೆ. ಆದರೆ ಎಲ್ಲವೂ ನಮ್ಮದೇ ಎನ್ನುವ ಭಾವನೆಯಲ್ಲಿ ಹೇಳ್ತಾರೆ. ಆಯುಷ್ಮಾನ್ ಭಾರತ್ ಅದು ಹೇಳ್ಬಿಟ್ರು ಇಡೀ ದೇಶದಲ್ಲಿ ಕೋಟ್ಯಾಂತರ ಜನಕ್ಕೆ. ನೀವು ಯಾವ್ದಾದ್ರು ಆಸ್ಪತ್ರೆಯಲ್ಲಿ ಹೋಗ್ಬಿಟ್ಟು ಜಯದೇವ ಅಲ್ಲಿ ಇಲ್ಲಿ ಆಯುಷ್ಮಾನ್ ಕಾರ್ಡ್ ಇದೆ ಅಂದರೆ ಬಿಸಾಡ್ರಿ ಅಂತಾರೆ. ಯಾಕೆ ಅಂದರೆ BPL card ಇದ್ರೆ ಮಾತ್ರ ನಿಮ್ಗೆ ಅನುಕೂಲ ಆಗುತ್ತೆ. ಆಯುಷ್ಮಾನ್ ಭಾರತ್ಗೆ ಏನು ಪ್ರಯೋಜನ ಆಗ್ತಿಲ್ಲ. ಪ್ರಚಾರ ಹೆಚ್ಚಿದೆ. ಉಜ್ವಲ್ ಅಂದ್ಬಿಟ್ರು, ಏನು ಜನ ಎಲ್ಲ ಗ್ಯಾಸ್ ತೊಗೊಂಬಿಟ್ರು ಅಂತ ಜನ ಏನು ಅನ್ಕೊಂಬಿಟ್ರು, ಸಿಲಿಂಡ್ರು ಉಚಿತವಾಗಿ ಕೊಡ್ತಾರೆ ಅಂತ. ಯಾವ ಸಿಲಿಂಡ್ರು ಕಾಸು ಕೊಡಬೇಕು ಅಂದರು ಜನ ಎಲ್ಲ ಉಗುದಟ್ಟಿರೋದನ್ನು ತಿರ್ಗಾ ಜನಗಳ ಪಾಪ ಒಲೆ ಇಟ್ಕೊಂಡು ಕೂತವ್ರೆ. ಒಂದು ಸಮೀಕ್ಷೆ ಮೊನ್ನೆ ಬಂದಿದೆ ನೋಡಿ, 1 ಕೋಟಿ ಜನ ರಿಟರ್ನ್ ಮಾಡಿದ್ದಾರೆ ಉಜ್ವಲ. ಆಮೇಲೆ ಝೀರೋ ಬ್ಯಾಲೆನ್ಸ್ ಅಕೌಂಟ್ ಅಂದರು, ಝೀರೋ ಬ್ಯಾಲೆನ್ಸ್ ಅಕೌಂಟ್ ಜನ ಎಲ್ಲ ಖಾಲಿ ಮಾಡಿದ್ರು. ಯಾಕೆಂದ್ರೆ ಏನು ಅನುಕೂಲ ಇಲ್ಲ ಅವ್ರಿಗೆ. ಆಮೇಲೆ ಪ್ರತಿಯೊಂದು ಬ್ಯಾಂಕಲ್ಲಿ ಇವಾಗ ಏನಾಗಿದೆ, ಮಿನಿಮಮ್ ಬ್ಯಾಲೆನ್ಸ್ ಇಲ್ಲ ಅಂದ್ಬಿಟ್ಟು ಕಳೆದ 10 ವರ್ಷದಲ್ಲಿ 8,000 ಕೋಟಿ ರೂಪಾಯಿ ಪೆನಾಲ್ಟಿ ಹಾಕಿದ್ದಾರೆ ಜನಕ್ಕೆ.
ಕಾಂಗ್ರೆಸ್ನವ್ರು ಬಂದು 2 ವರ್ಷ ಆಯಿತು. ಕಾಂಗ್ರೆಸ್ ಸರ್ಕಾರ ಬಂದು ಕರ್ನಾಟಕದಲ್ಲಿ 2 ವರ್ಷ ಆಯಿತು. ಅವ್ರು ಇಲ್ಲಿವರೆಗೂ ಒಂದು ಬಿಡಿಗಾಸು ಕೂಡ ಕೊಟ್ಟಿಲ್ಲ. ಅಪ್ಪಿತಪ್ಪಿ ನಾವೇನಾದರೂ ಸ್ಟೇಟು ಪೋರ್ಷನ್ ಏನು ಕೊಟ್ಟಿದೆ ಅದು ಕೂಡ ನಮ್ಮ BJP ಸರ್ಕಾರದಿಂದನೇ ಅದನ್ನು ಬಿಡುಗಡೆ ಮಾಡಿದ್ವಿ ಹೊರತು ಕಾಂಗ್ರೆಸ್ ಬಂದ ಮೇಲೆ 1 ರೂಪಾಯಿ ಕೂಡ ಕೊಟ್ಟಿಲ್ಲ. ಹೇಳಿ, 2 ವರ್ಷದಲ್ಲಿ ಅವ್ರೇನಾದರೂ ಯಾವುದನ್ನ ಪ್ರಾಜೆಕ್ಟ್ಗೆ ಸೆಂಟ್ರಲ್ ಜಾಯಿಂಟ್ ಪ್ರಾಜೆಕ್ಟ್ಗಳು ಯಾವ್ದಿದ್ದಾವೋ 1 ರೂಪಾಯಿ ಏನನ್ನ ಕೊಟ್ಟಿದ್ದಾರೆ ಅಂತ. ಯಾಕೆಂದರೆ ಅವ್ರಿಗೆ ಇಲ್ಲಿ ಇವತ್ತು ನೀವೇ ನೋಡ್ತಾ ಇದ್ದೀರಾ, ಈವನ್ನು ನರೇಂದ್ರ Modi ಬರ್ತಾ ಇದ್ದಾರೆ ಅಂದರೂ ಕೂಡ ರಸ್ತೆಗೆ ಟಾರ್ ಹಾಕೋಕ್ಕೆ ಯೋಗ್ಯತೆ ಇಲ್ಲ. ಒಬ್ಬ ಪ್ರಧಾನಮಂತ್ರಿ ಬರ್ತಾ ಇದ್ದಾನೆ ಅಂದರೂ ಕೂಡ ಗುಂಡಿಗಳು ಮುಚ್ಚೋಕ್ಕೆ ಇವ್ರ ಕೈನಲ್ಲಿ ಶಕ್ತಿ ಇಲ್ಲ ಅಂತ ಇವ್ರು ಏನು ಕೊಡೋಕ್ಕೆ ಸಾಧ್ಯ ಆಗುತ್ತೆ? ಇವ್ರು ಯಾವುದನ್ನು ಇವ್ರ ಕಾಲದಲ್ಲಂತೂ ಕೊಟ್ಟಿಲ್ಲ. ಸ್ಟೇಟ್ನಿಂದ ಕೊಟ್ಟಿರ್ಬೋದು 50-50, ನನಗೆ ಗೊತ್ತಿರೋ ಪ್ರಕಾರ 50-50, ಸೆಂಟ್ರಲ್ ಗೌರ್ಮೆಂಟ್ 50 ಮತ್ತು ರಾಜ್ಯ ಸರ್ಕಾರ 50. ಅದು ಕೂಡ ನಮ್ಮ BJP ಸರ್ಕಾರ ಏನು ಯಾವತ್ತು ಮಾಡಿದ ಸರ್ಕಾರ ಇತ್ತು ಆ ಟೈಮ್ನಲ್ಲೇ ಪೇಮೆಂಟ್ ಮಾಡಿರೋದು ಇವೆಲ್ಲ. ಈಗ ನಮ್ಮ ಸಂಸದರಾದಂಥ ತೇಜಸ್ವಿ ಸೂರ್ಯ ಅವರು ಒಂದು ಲೆಟ್ರ್ ಕೂಡ ಕರೆಸ್ಪಾಂಡೆನ್ಸ್ ಮಾಡ್ತಲೇ ಇದ್ದಾರೆ. ನಿಮಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಅನೇಕ ವಿಚಾರದಲ್ಲಿ ಮಾತಾಡಿದ್ದಾರೆ, ನೀವು ಯಾವ ಬೇಸಿಸ್ ಮೇಲೆ ರೇಟ್ನ ಜಾಸ್ತಿ ಮಾಡಿದ್ದೀರಾ ನೀವು ಅಂತ. ಆ್ಯಕ್ಚುಲಿ ಮೊದಲೇನು ಹೇಳಿದ್ರು Siddaramaiah ನವರು, ಇದು ಸೆಂಟ್ರಲ್ ಗೌರ್ಮೆಂಟ್ನವ್ರು ಹೇಳಿದ್ದು ಅಂತ. ಆದರೆ ಇವರೇ ಲೆಟ್ರ್ ಬರೆದಿದ್ದಾರೆ, ನೀವೊಂದು ಲೆಟ್ರ್ ಕೊಡಿ, ನಾನು ನಮ್ಮ ಸಂಸದರು ಇವರೆಲ್ಲ ಕೇಳಿದ್ರು Siddaramaiah ನವರು, ನೀವೊಂದು ಲೆಟ್ರ್ ಕೊಡಿ ಕಡಿಮೆ ಮಾಡಿ ಅಂತ, ನಾವು ಮಾಡಿಸ್ಕೊಂಬತ್ತೀವಿ ಅಂತ. ಆ ಲೆಟ್ರ್ ಕೊಟ್ಟಿಲ್ಲ, ಅಲ್ಲಿಗೆ ಯಾರು ಜಾಸ್ತಿ ಮಾಡಿದ್ದು ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಇಲ್ಲ, ಈ ಗಿಮ್ಮಿಕ್ ಅಂತ ಏನಿಲ್ಲ, ಅದು ಅವ್ರಿಗೆ ಅವ್ರ ಕಾರ್ಯಕ್ರಮ, ಇದು ನಮ್ಮ ಕಾರ್ಯಕ್ರಮ ಅಷ್ಟೇ. ಇದು ಮೊದಲೇ ಯಾಕೆಂದರೆ Metro ಲೈನನ್ನು ನಾವು ಓಪನ್ ಆಗಲೇ ಇದ್ದ, ಹಳದಿ ಲೈನ್ ಏನೇ ಓಪನ್ ಆಗದಲೇ ಇದ್ದಾಗ ಕಳೆದ 1.5 ತಿಂಗಳ ಹಿಂದೆ ನಾವು ಒಂದು ಸ್ಟ್ರೈಕ್ ಮಾಡೋದು ಲಾಲ್ಬಾಗ್ ಈಸ್ಟ್ ಗೇಟಲ್ಲಿ. ಅವತ್ತು MD ಆದಂಥ ಮಹೇಶ್ ಅವರೇ ಹೇಳಿದರು, ಆಗಸ್ಟ್ 15 ಒಳಗೆ ನಾವು ಬಿಡುಗಡೆ ಮಾಡ್ತೀವಿ, ಹಳದಿ ಲೈನ್ ಓಪನ್ ಮಾಡ್ತೀವಿ ಖಂಡಿತ ಅಂತ ಬಿಟ್ಟು ಅವತ್ತು ಆಶ್ವಾಸನೆ ಕೊಟ್ಟಿದ್ದರು. ಅದೇ ರೀತಿ ಇವತ್ತು ನರೇಂದ್ರ ಮೋದಿಯವರು ಬಂದು 5 ದಿನ ಮುಂಚಿತವಾಗಿಯೇ ಹಳದಿ ಲೈನ್ನ ಬಿಡುಗಡೆ ಮಾಡಿದ್ದಾರೆ. ಅವ್ರದ್ದು ಏನು ರಾಜಕೀಯನ ಅವ್ರದ್ದು ನಮಗೆ ಗೊತ್ತಿಲ್ಲ. ಯಾಕೆಂದರೆ ಅವತ್ತು ಅವರು ಬಂದರೂ ಕೂಡ ಏನು ಒಂಥರ ಹಿಟ್ ಅಂಡ್ ರನ್ ಥರ. ಅವ್ರು ಯಾವುದೇ ಇವತ್ತೇನಾಗಿದೆ ಅಂದರೆ ಯಾವುದನ್ನು ದಾಖಲೆಗಳು ಇಟ್ಕೊಂಡು ಅವರು ಮಾತಾಡ್ತಾ ಇಲ್ಲ, ಯಾವುದೇ ದಾಖಲೆಗಳು ಇಟ್ಕೊಂಡು ಹೋರಾಟ ಮಾಡ್ತಾ ಇಲ್ಲ. ಸುಮ್ಮನೆ ಜನಗಳಿಗೆ ಮಣ್ಣೆರ್ಚೋ ಥರ ಸುಮ್ಮನೆ ಒಂದು ಪಬ್ಲಿಕ್ನಲ್ಲಿ ಒಂದು ಇಮೇಜನ್ನು ಕ್ರಿಯೇಟ್ ಮಾಡ್ಕೊಳಕ್ಕೋಸ್ಕರ. ಯಾಕೆಂದರೆ ಅವತ್ತು ಅವ್ರದ್ದು ಇಮೇಜ್ ತುಂಬ ತಳಮಟ್ಟಕ್ಕೆ ಹೊರಟೋಗ್ಬಿಟ್ಟಿದೆ ಕಾಂಗ್ರೆಸ್ ಇಡೀ ದೇಶದಲ್ಲಿ. ಅದು ಒಂದು ಇಮೇಜ್ ಕ್ರಿಯೇಟ್ ಮಾಡ್ಕೊಳಕ್ಕೋಸ್ಕರ. ಯಾಕೆಂದರೆ ಇವರ ಸುಮಾರು 8-10 ಎಲೆಕ್ಷನ್ನ ಫೇಸ್ ಮಾಡಿದ್ದಾರೆ ನರೇಂದ್ರ Modi ನೇತೃತ್ವದಲ್ಲಿ, ಅವು ಯಾವೂ ಕೂಡ ಸಕ್ಸಸ್ ಆಗಿಲ್ಲ. ಅದನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಬರೀ ಯಾವುದೋ ಒಂದು ವಿಚಾರನ ಬಿಟ್ಟು ಅದು ಯಾವುದಕ್ಕೂ ಡಾಕ್ಯುಮೆಂಟ್ಸ್ ಅಥವಾ ದಾಖಲೆಗಳನ್ನ ಕೊಡದಲ್ಲೇ ಸುಮ್ಮನೆ ಒಂದು ಹೋರಾಟನ ಅವ್ರು ಮಾಡ್ತಾ ಇದ್ದಾರೆ ಅಷ್ಟೇ ಹೊರತು ನಿಜವಾದ ಹೋರಾಟ ಅಲ್ಲ ಅವ್ರದ್ದು. ಹಾಗಿದ್ರೆ ದಾಖಲೆಗಳು ಕೊಡಲಿ, ಅವರು ಕೇಳಿದಾರಲ್ಲ ಚುನಾವಣಾ ಕಮಿಷನರ್ ಕೊಟ್ಟು, ನೀವು ಹಿಟ್ ಅಂಡ್ ರನ್ ಮಾಡಬೇಡಿ, ದಯವಿಟ್ಟು ಕೊಡಿ. ಏನು ನೀವೇನು ಹೇಳ್ತಾ ಇದ್ದಾರಲ್ಲ, ಇವನ್ DKಶಿಗೆ ಹೇಳಿದ್ದಾರೆ, DK Shivakumar ಅವ್ರನ್ನೇ ಕೇಳಿದ್ದಾರೆ, ದಯವಿಟ್ಟು ನೀವು ದಾಖಲೆಗಳನ್ನ ಸಬ್ಮಿಟ್ ಮಾಡಿ ಒಂದು ಸೈನ್ ಹಾಕ್ಕೊಡಿ ಅಂತ.
ಎಲ್ಲ ಇಲ್ಲಿ Bengaluru ಸೌತ್ವ್ರಿಗೆ ಮ್ಯಾಕ್ಸಿಮಮ್ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಕೆಲಸಕ್ಕೆ ಹೋಗೋರಿಗೆ ಮ್ಯಾಕ್ಸಿಮಮ್ ಲಾಭ ಆಗುತ್ತೆ ಸರ್. ಅವರು ಮಾಡ್ತಾರೆ, ಅವ್ರದ್ದು ಬಂದಿರೋದೇ ಆ ಥರ ಕಾಂಗ್ರೆಸ್ನವರು. ಅದಕ್ಕೆಲ್ಲ ಎದುರ್ಕೊಂಡು ಹೋಗುವಂಥವ್ರಲ್ಲ ಮೋದಿಯವರು. ಯಾಕಂದರೆ ಮೋದಿಯವರು ಇವತ್ತವರೆಗೂ ಪಬ್ಲಿಕ್ಸ್ಗೆ ಒಳ್ಳೇದೇ ಮಾಡ್ಕೊಂಡು ಬಂದಿದ್ದಾರೆ. ಮುಂದಿನ ನಿರೀಕ್ಷೆ ನೋಡಿ, ಇವತ್ತೇ ಇನ್ನೊಂದು ಓಪನ್ ಮಾಡಿದ್ದಾರೆ, ಆರೆಂಜ್ ಲೈನು, ಅದನ್ನು ಇದು ಮಾಡ್ತಾ ಇದ್ದಾರೆ, ಶಂಕುಸ್ಥಾಪನೆ ಮಾಡ್ತಾ ಇದ್ದಾರೆ. ಸೊ ಇವ್ರ ಪೀರಿಯಡಲ್ಲೇ ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಅದು ಟ್ರೈನು ಸ್ಟಾರ್ಟ್ ಆಗುತ್ತೆ ಸರ್. Metro ಬೆಲೆ ಏರಿಕೆ ಅಂತ ಅದನ್ನು ಕಮ್ಮಿ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಯಾಕಂದರೆ ಜನಕ್ಕೆ ಎಲ್ಲರಿಗೂ ಇವತ್ತು ತಿಳ್ಕೊಂಡಿದ್ದಾರೆ ಯಾವ ಥರ ಯಾರಿಗೆ ಮತ ಹಾಕಬೇಕು, ಯಾರು ಕೆಲಸ ಮಾಡ್ತಾ ಇದ್ದಾರೆ, ಯಾರು ಕೆಲಸ ಮಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು. ನಿಮಗೆ ಗೊತ್ತು, ಪ್ರತಿಯೊಂದು ರೋಡಲ್ಲೂ ಹಳ್ಳ ಇದೆ. ಇವತ್ತು ರಾಜ್ಯ ಸರ್ಕಾರದವರು ಒಂದು ಹಳ್ಳ ಮುಚ್ಚೋಕ್ಕಾಗಿಲ್ಲ ಅವ್ರ ಕೈಲಿ.